ಈ ಮೂಲಕ ತಮಗೆ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬಂದಿರೋದಂದರೆ, TSSನಿಂದ ಈ ದಿನದವರೆಗೂ ನನ್ನ ಆಸಾಮಿ ಖಾತೆಯಲ್ಲಿ ತುಂಬತಕ್ಕ ರಕಮು 1860 ರೂಪಾಯಿ ಅಂತ ನಮೂದಾಗಿದೆ. ಅದನ್ನು ದಾಖಲೆ ಸಮೇತ ನಾನು ನಿಮಗೆ ಕೊಟ್ಟಿದ್ದೇನೆ. ಈ ಕುರಿತು ಸಂಕ್ಷಿಪ್ತ ಸ್ವಲ್ಪ ವಿವರಣೆ ಕೊಡಲಿಕ್ಕೆ ಬಯಸ್ತೇನೆ. ಸೊ ನಾನು ನನ್ನ ವ್ಯವಹಾರಕ್ಕಾಗಿ ಸೊಸೈಟಿಯಲ್ಲಿ ಸಾಲ ತೊಗೊಂಡಿದ್ದು ಹೌದು. ಇವತ್ತಿಗೂ ನಾನು ಮರುಪಾವತಿ ಮಾಡೋದಿಲ್ಲ ಅಂತ ಎಲ್ಲೂ ಹೇಳಲಿಲ್ಲ. 13 ಕೋಟಿ 67 ಲಕ್ಷ ಮರುಪಾವತಿ ಮಾಡಿದ್ದೇನೆ. 44 ಕೋಟಿ ಬಾಕಿ ಇದೆ. ಬಾಕಿ ರಕಮನ್ನು 31/3/2024ಕ್ಕೆ 36 ಕೋಟಿ ಒಂದು, 7 ಕೋಟಿ ಒಂದು ಅವ್ಯವಹಾರದ ಖಾತೆಯಿಂದ ಜಮಾ ಬಂದದ್ದು ಹೇಳಿ ಜಮಾ ತೋರಿಸಿ ನನ್ನ ಖಾತೆಗೆ 1860 ರೂಪಾಯಿ ಮಾತ್ರ ನಾ ತುಂಬಿದರೆ ನಾ ಋಣಮುಕ್ತನಾಗ್ತೇನೆ ಅನ್ನೋದ ಸಂದೇಶವನ್ನು ಕಳಿಸಿದ್ದಾರೆ TSSನವರು. ಅದು ತಾವೆಲ್ಲ ನೋಡಿದ್ದೀರಿ ಈಗ.
ಹಗುರ ಹೇಳಿ, ಹಗುರ.
ಹಾಂ, ಸ್ಪಷ್ಟವಾಗಿ ಸಾವಕಾಶ ಹೇಳ್ಬೇಕಾ? ಹಾಂ, ಸೊ ಇದರ ಉದ್ದೇಶ ಇಷ್ಟೇ. ಈಗ 1860 ರೂಪಾಯಿ ನಾನು ತುಂಬುವುದಂಥೇಳಿ ಅವ್ರು ನಮೂದು ಮಾಡಿದವಾಗ ಅದು ಯಾಕಂತ ಕೇಳೋದಿಲ್ಲ ನಾನು. ಅವ್ಯವಹಾರದ ಖಾತೆ ಹೇಳಿ ಬಂದಿದೆ, ಜಮಾ ರಕಮು ಅವ್ಯವಹಾರದ್ದು ಅಂತ ಹೇಳಿ ಬಂದಿದೆ. ನಾನು ಅವ್ಯವಹಾರ ಎಲ್ಲೂ ಮಾಡಿಲ್ಲ.
ನಾನು ಸಾಲ ತಗೊಂಡಿದ್ದೇವೆ ಅಲ್ವಾ? ನಾನು ಸಾಲ ತುಂಬೋದಿಲ್ಲ ಅಂತ ಎಲ್ಲೂ ಹೇಳಿಲ್ಲ. ನಾನು ಕೊಟ್ಟ ಸಾಲಕ್ಕೆ 13 ಕೋಟಿ 67 ಲಕ್ಷ ಪಾವತಿ ಮಾಡಿದ್ದೇನೆ. 44 ಕೋಟಿಗೆ ಕಾರವಾರ ಡೆಪ್ಯೂಟಿ ರಿಜಿಸ್ಟ್ರಾರ್ ಅವ್ರ ಹತ್ರ, ಉಪನಿಬಂಧಕರು ಕಾರವಾರ ಇವ್ರ ಹತ್ರ ಮಾನ್ಯವರು ಕೋರ್ಟ್ ಕೇಸ್ ಮಾಡಿದ್ದಾರೆ. ಆ ಕೇಸ್ನಲ್ಲಿ ಉಳಿದ ರಕಮನ್ನು ಈಗ 13 ಕೋಟಿ 67 ಲಕ್ಷ ತುಂಬಿದ್ದು ಬಿಟ್ಟು ಉಳಿದ ರಕಮನ್ನು ಅವರು ಸೊಸೈಟಿಯವರು ಅವರ ಸೈಟನ್ನು ಸೊಸೈಟಿಗೆ ಮರುಪಾವತಿ ಮಾಡಿಕೊಂಡು 50%, ಇನ್ನುಳಿದ 50% ಅವರ ಅಭಿವೃದ್ಧಿ ಕೆಲಸಕ್ಕೆ ನೀಡತಕ್ಕದ್ದು ಹೇಳಿ ಆರ್ಡರ್ ಆಗಿದೆ. ಆರ್ಡರ್ ಕಾಪಿ ಇದೆಯಾ?
ಅದು ಕೊಟ್ಟಿದೆ.
ಕೊಟ್ಟಿದೆಯಾ? ಆರ್ಡರ್ ಕಾಪಿ ಕೂಡ ನಾನು ನಿಮಗೆ ಕೊಟ್ಟಿದ್ದೇನೆ. ಅದು ಯಾವಾಗಾಗಿದೆ? 27/5/2024 ಅಲ್ಲ, 27/5/2024ಕ್ಕೆ ಆರ್ಡರ್ ಆಗಿದೆ ಡೆಪ್ಟಿ ರಿಜಿಸ್ಟ್ರಾರ್ ಕಾರವಾರದಿಂದ. ನಾನು ತುಂಬತಕ್ಕಂಥ 44 ಕೋಟಿ 4% ಬಡ್ಡಿಯಲ್ಲಿ ನಾನು ಸೇಲ್ ಮಾಡಿದಂಥ ಇದು ಏನು ಸೈಟ್ಗಳನ್ನು 50% ಮಾತ್ರ ಸೊಸೈಟಿ ತಗೊಂಡು 50% ಅವನಿಗೆ ವಾಪಸ್ ಕೊಡಬೇಕು. ಯಾಕಂದರೆ ಅದು ಸಾಲ ಒಂದೇ ಅಲ್ಲ, ನನ್ನ ಅವರ ಅಗ್ರಿಮೆಂಟ್ ಇದೆ ಸೊಸೈಟಿಯವ್ರದ್ದು. ಆ ಅಗ್ರಿಮೆಂಟ್ನಲ್ಲಿ ಏನಿದೆ ಅಂತಂದರೆ, ನಾನು ಅವರಿಗೆ ಬೋನಸ್ ಕೊಡಬೇಕು ಇದೆ. ಅಂದರೆ ಒಂದು ಸೈಟ್ ಸೇಲ್ ಮಾಡಿದ್ರೆ 3% ಸೊಸೈಟಿಗೆ ಕ್ಷೇಮಾಭಿವೃದ್ಧಿ, ಈ ರೈತರ ಕ್ಷೇಮಾಭಿವೃದ್ಧಿಗೆ ಜಮಾ ಆಗ್ತಕ್ಕಂಥ ರಕಮಿಗೆ ನಾನು ಕೊಡಬೇಕು ನನ್ನ ಹತ್ರ ಬರ್ಸ್ಕೊಂಡಿದ್ದಾರೆ. ಸೊ 3%ನಲ್ಲಿ ಸೊ ನಾನು ಅದನ್ನು ಸಂದಾಯನೂ ಮಾಡಿದ್ದೇನೆ. ಆಲ್ರೆಡಿ 16-17 ಲಕ್ಷ ಕೊಟ್ಟಿದ್ದೇನೆ, ನನ್ನಿಂದ ಸಂದಾಯ ಆಗಿದೆ ಅದು. ಹಾಗಾಗಿ ಇದೆಲ್ಲ ವ್ಯವಹಾರಗಳು ನಡೆದ್ರು ಕೂಡ ನಾನು ಎಲ್ಲೆಲ್ಲೂ ಸಾಲ ತುಂಬೋದಿಲ್ಲ ಅಂತ ಹೇಳಿದರೂ ಕೂಡ ನಾನು ತುಂಬ್ತೇನೆ, ನನಗೆ ಅವಕಾಶ ಮಾಡಿಕೊಡಿ. ಸೊಸೈಟಿ ನನಗೆ ಅದು ಏನು ಆರ್ಡ್ರ್ ಮಾಡಿದ್ದಾರೆ, ಸೈಟ್ ಸೇಲ್ ಆದ ನಂತರ ಮಾತ್ರ 50% ತೊಗೋಬೋದು, ಅವ್ರು ಕಟ್ಟಬಾಕಿದಾರರಲ್ಲ. ಇದನ್ನು ಸ್ಪಷ್ಟವಾಗಿ ಉಪನಿಬಂಧಕರು ಜಿಲ್ಲಾ ನ್ಯಾಯಾಲಯ ಕಾರವಾರದಲ್ಲಿ ಆಗಿದೆ. ಅದು ಉಪನಿಬಂಧಕರ ನ್ಯಾಯಾಲಯದಲ್ಲಿ ಈ ದೂರಿಗೆ ಆರ್ಡ್ರ್ ಆಗಿದೆ. ಅದರ ಮೇಲೆ ಅವರು KITಗೆ ಮೇಲ್ಮನವಿ ಪ್ರಾಧಿಕಾರ ಬೆಂಗಳೂರು ಇವರಲ್ಲಿ ಅರ್ಜಿ ಕೂಡ ಸಲ್ಲಿಸಿದ್ದಾರೆ ಅವರು. ಇದು ನಮಗೆ 4% ಇಂಟ್ರೆಸ್ಟ್ ಸಾಕಾಗೋದಿಲ್ಲ ಅನ್ನೋದು ಅದು ನಂತರದ ವಿಷಯ. ಸೊ ಈಗ ಈ ಕೇಸುಗಳು ಇರಬೇಕಾದ್ರೆ, ಇದು ಆರ್ಡ್ರ್ ಆಗಬೇಕಾದ್ರೆ ಇವರೇ ಕಚ್ಚಾ ಜಪ್ತಿಗೆ ವಸೂಲು ಮಾಡಿದಂಥ ಈ ಇದಕ್ಕೆ ಕೇಸಿಗೆ ಸಂಬಂಧಪಟ್ಟಂತಲೇ ಇದು ನನಗೆ ಆರ್ಡರ್ ಆಗಿದ್ದು. ನನಗೆ ಕಚ್ಚಾ ಜಪ್ತಿ ವಸೂಲು ಮಾಡಿ ನನ್ನ ಆಸ್ತಿಯನ್ನು ಅಷ್ಟು ಇವರು ಹರಾಜು ಮಾಡಬೇಕು ಅನ್ನೋ ಉದ್ದೇಶದಿಂದ ಈಗಿನ ಆಡಳಿತ ಮಂಡಳಿ ಅಧ್ಯಕ್ಷರು ಗೋಪಾಲಕೃಷ್ಣ ವೈದ್ಯವರು ಅದನ್ನು ನನಗೆ ಕಚ್ಚಾ ಜಪ್ತಿ ಮಾಡಲಿಕ್ಕೆ ಮಾಡಿದ್ದದು ಉಪನಿಬಂಧಕರು ಕಾರವಾರ ಇವರಲ್ಲಿ. ಸೊ ಅದಕ್ಕೆ ತೀರ್ಮಾನ ಆಗಿ ಅವರು ಕಟ್ಟಬಾಕಿದಾರರಲ್ಲ, ಕಚ್ಚಾ ಜಪ್ತಿ ಮಾಡಲಿಕ್ಕಾಗೋದಿಲ್ಲ, ಅದಕ್ಕೆ ಯಾವುದೇ ನೀವು ಪುರಾವೆಗಳನ್ನು ಸಂಪೂರ್ಣವಾಗಿ ನೀಡಿಲ್ಲ ಹೇಳೋ ಉದ್ದೇಶ. ಸುದೀರ್ಘ 8-10 ತಿಂಗಳ ಸುದೀರ್ಘ ಇದಾದ ನಂತರ, ಡಿಸ್ಕಷನ್ ಆದ ನಂತರ ಅದು ತೀರ್ಮಾನ ಹೊರಬಿದ್ದಿದ್ದು ಉಪನಿಬಂಧಕರಿಂದ. ನಿರ್ಣಯ ಜಜ್ಮೆಂಟು 27/5ಕ್ಕೆ ಆದರೆ ಇವರು ಎಷ್ಟು 4/6 ಅಲ್ಲ, 4/6ಕ್ಕೆ ನನ್ನ ಮೇಲೆ FIR ಹಾಕಿದ್ದಾರೆ. ಸೊ ನೋಡಿ, ಇದು ಭಾಳ ತಾವು ಸಂಸ್ಥೆಯನ್ನು ಉಳಿಸ್ಬೇಕು. ನಾನು ನಿಮ್ಮನ್ನೆಲ್ಲ ಈಗ ಕರೆಸಿದ್ದು ಬೇರೆ ಏನಕ್ಕೂ ಅಲ್ಲ. ನಾವು ಈಗ ಆ ಸಂಸ್ಥೆ ಬಗ್ಗೆ ನಾವು ಯಾಕಂದರೆ ಅದರ ಬಗ್ಗೆ ಭಾಳಷ್ಟು ಇದಾಗ್ತದೆ, ದುಃಖ ಆಗ್ತದೆ ನಮಗೆ. ಯಾಕಂದ್ರೆ ನಾವು ಕಟ್ಟಿದ್ದೀವಿ ಅದನ್ನು. ಇವರು ಏನೋ ಹೇಳಿ ಬೈಲಿ ಬೇಕಾದ ಮಾಡಲಿ, ಆದರೆ ಒಂದು ಕಷ್ಟದ ಕಾಲದಲ್ಲಿ ನಾವು ಪಗಾರದಿಂದ ದುಡಿದಿದ್ದೀವಿ 42 ವರ್ಷ. ನಾವು ಕಟ್ಟಿದಂಥ ಸಂಸ್ಥೆ ಇವತ್ತು ಅಧೋಗತಿಗೆ ಹೋಗ್ತದೆ ಅಲ್ಲ. ಈಗ ಈ ರೀತಿ ಅಕೌಂಟ್ ಮಾಡಿದ್ದು ನಂದು ಒಬ್ಬಂದೇ ಅಲ್ಲ, ಪ್ರವೀಣ್ಗೆ 60 ಕೋಟಿ ಮಾಡಿದ್ದಾರೆ. ಸಂಸ್ಥೆ ಎಲ್ಲಿ ಉಳಿತದೆ? 123 ಕೋಟಿ ಸೊಸೈಟಿ ಅವ್ಯವಹಾರ ಖಾತೆಗೆ ಹೇಳಿ ಬ್ಯಾಲೆನ್ಸ್ ಶೀಟ್ನಲ್ಲಿ ಅವರು ಖರ್ಚಾಕಿ ಖಾತೆಗಳಿಗೆ ಜಮಾ ಕೊಟ್ಟರೆ ಸಂಸ್ಥೆ ಉಳಿತದೆಯಾ? ಇವತ್ತು ನನ್ನ ಉದ್ದೇಶ ಇಷ್ಟೇ, ಬರ್ಕೊಳ್ತೀರಾ? ಸಂಸ್ಥೆ ಉಳಿಬೇಕು. ಯಾವುದೇ ವ್ಯಕ್ತಿ ಆಸಾಮಿ ಖಾತೆಗೆ ಜಮಾ ಮಾಡತಕ್ಕದ್ದಲ್ಲ. ಯಾವ ಜನರಲ್ ಬಾಡಿಯಲ್ಲೂ ಆಗಿಲ್ಲ ಇದು. ನನಗೆ ಜಮಾ ಮಾಡಿದ್ದಾರೆ, ತಾವು ನೋಡಿದ್ರಲ್ಲ. ಇದು ಆಗ್ತದೆಯಾ? ಯಾವ ಕಾಯ್ದೆ ಹೇಳ್ತದೆ? ಯಾವುದೇ ಒಂದು ಪರ್ಸ್ನಲ್ ಒಂದು ವ್ಯಕ್ತಿಗೆ ಇವರು ಕೋಟಿಗಟ್ಟಲೆ ಜಮಾ ಕೊಡ್ತಾರಂದರೆ ಈಗ ನನಗೆ ಲಾಭ ಆಗ್ತದೆ, ಅಫ್ಕೋರ್ಸ್ ನಾನು ತುಂಬಲಿಕ್ಕೆ ರೆಡಿ ಇದ್ದೇನೆ, ನನಗೆ ಬೇಡ, ಬಟ್ ಆ ಸಂಸ್ಥೆ ಉಳಿತದೆ.
ಸೊ ಸಂಸ್ಥೆ ಉಳಿವಿಗಾಗಿ ನಾನು ನಿಮ್ಮನ್ನೆಲ್ಲ ಕರೆಸಿದ್ದು. ಇದೇ ರೀತಿ ಇವರು ಅವ್ಯವಹಾರ, ನಮಗೆ ಅವ್ಯವಹಾರ ಅಂಥೇಳಿ ನಮ್ಮ ಮೇಲೆ ಹೇಳ್ಕೊಂಡು ಇವರು ತಾವು ಅವ್ಯವಹಾರ ಮಾಡ್ತಾಯಿದ್ದಾರೆ. ಖಾತೆಗೆ ಜಮಾ ಮಾಡಿ ತುಂಬತಕ್ಕದ್ದೆಲ್ಲ ಹೇಳಿ ಮಾಡಿದ ನಂತರ ಯಾವ ಆಸಾಮಿ ತುಂಬ್ತಾನೆ ಇವತ್ತು? ಇದು ನನ್ನ ಹೇಳಿಕೆ. ಸೊ ಹಾಗಾಗಿ ತಮಗೆಲ್ಲ ವಿಜ್ಞಾಪನೆ, ಸಂಸ್ಥೆಯನ್ನು ಉಳಿಸ್ಬೇಕು. ನನ್ನ ಹೇಳಿಕೆ ಅಷ್ಟೇ.
ಈ ಅವ್ಯವಹಾರ ಖಾತೆ ಅಂದ್ರೆ ಯಾವುದು?
ಈಗ ವ್ಯವಹಾರ ಸಂಸ್ಥೆಯಲ್ಲಿ ನಡೀತವೆ, ಸಹಕಾರಿ ಸಂಸ್ಥೆಗಳಲ್ಲಿ, ಬ್ಯಾಂಕ್ಗಳಲ್ಲಿ ನಡೀತವೆ. ಅವ್ಯವಹಾರ ಅನ್ನೋದು ನೇರವಾಗಿ 64 ಎನ್ಕ್ವೈರಿ ಆದ ನಂತರ 64 ಎನ್ಕ್ವೈರಿ ಅಧಿಕಾರಿ ಅದನ್ನು ಸೂಚಿಸಬೇಕು, ಸಂಸ್ಥೆಯಲ್ಲಿ ಅವ್ಯವಹಾರ ಆಗಿದೆ ಅನ್ನೋದು. ಆ ಅವ್ಯವಹಾರ ಎಷ್ಟು ಅನ್ನೋದನ್ನು ಅವರು ಗುರುತಿಸಬೇಕು. ಅವ್ಯವಹಾರ ಮಾಡಿದವರು ಯಾರು ಅನ್ನೋದನ್ನು ಅವರು ಸ್ಪಷ್ಟಪಡಿಸಬೇಕು. ಅವ್ಯವಹಾರ ಮಾಡಿದವನ ಹತ್ರ ತುಂಬಲಿಕ್ಕೆ ಆಗೋದಿಲ್ಲ, ಇನ್ನು ಅವ ಬೋಲ್ಡ್ ಆಗಿದ್ದಾನೆ, ಇನ್ನು ಅವನ ಹತ್ರ ತುಂಬಲಿಕ್ಕೆ ಆಗೋದಿಲ್ಲ. ನಮಸ್ತೆ ನಮಸ್ತೆ ಸರ್ ಹೇಳಿ ಆದ ನಂತರ ಆವಾಗ ಆ ಅವ್ಯವಹಾರದ ಖಾತೆಯನ್ನು ಸರ್ಕಾರದ ಮಂಜೂರಾತಿ ಪಡೆದು Registrar of Cooperative Society Bengaluru ಇವರಿಂದ ಅನುಮೋದನೆ ಪಡೆದು ಮಂಜೂರಾತಿ ಪಡೆದು ಅವ್ಯವಹಾರದ ರಕಮನ್ನು ಒಂದೇ ಸರ ಬ್ಯಾಲೆನ್ಸ್ ಶೀಟ್ನಲ್ಲಿ ತೆಗೆದು ಹಾಕ್ಲಿಕ್ಕೆ ಬರೋದಿಲ್ಲ, ಕಾಯ್ದೆಯಲ್ಲಿ ಅವಕಾಶ ಇಲ್ಲ. ಬೇಕಾದ ಕಾಯ್ದೆ ಮಾಸ್ಟರ್ನ ಕೇಳಿ ಅವರು ಯಾವುದೇ ಅವ್ಯವಹಾರದ ಮೊತ್ತವನ್ನು ಒಂದೇ ವರ್ಷಕ್ಕೆ ತೆಗಿಲಿಕ್ಕಾಗೋದಿಲ್ಲ. ಅವ್ಯವಹಾರದ ಮೊತ್ತ ಸಾಂಪತ್ತಿಕ ಸ್ಥಿತಿ ನಮ್ಮ ಸೊಸೈಟಿ ಅಥವಾ ಇದು ಬ್ಯಾಂಕಿಂದು ಯಾವ ರೀತಿ ಇದೆ ಅನ್ನೋದನ್ನು ನೋಡಿಕೊಂಡು ಆ ಸಾಂಪತ್ತಿಕ ಸ್ಥಿತಿಗೆ ಚ್ಯುತಿಯಾಗದಂತೆ ಪರ್ಸೆಂಟೇಜ್ 10%, 10%. ಈ 1 ಕೋಟಿ ಅವ್ಯವಹಾರ ಆಗಿದೆ, ಅದರಲ್ಲಿ ಒಂದೇ ಸಲ 1 ಕೋಟಿ ಸಂಸ್ಥೆಯಿಂದ ಒಂದೇ ವರ್ಷದ ಬ್ಯಾಲೆನ್ಸ್ ಶೀಟ್ನಲ್ಲಿ ತೆಗೆದುಬಿಟ್ರೆ ಅವ್ರು ಲಾಸಿಗೆ ಬರ್ತದೆ ಸಂಸ್ಥೆ. ಸೊ ಅದನ್ನೆಲ್ಲ ಸಾಂಪತ್ತಿಕ ಸ್ಥಿತಿಯನ್ನು ಅವಲೋಕನೆ ಮಾಡಿ 10% ಅದನ್ನು 1 ಕೋಟಿಯಲ್ಲಿ ವರ್ಷ 10-10 ಲಕ್ಷ ತೆಗೆದು 10 ವರ್ಷ ಅದು ನಿಲ್ ಮಾಡಬೇಕು. ಯಾವ ಅವ್ಯವಹಾರ ಮಾಡಿದ ವ್ಯಕ್ತಿ ಹತ್ರ ಏನೂ ತುಂಬಿಸ್ಲಿಕ್ಕೆ ಆಗೋದಿಲ್ಲ ಹೇಳಿ ದೃಢಪಡಿಸಬೇಕು ನ್ಯಾಯಾಲಯ. ಸೊ ಅದಕ್ಕೆಲ್ಲ ಪುರಾವೆ ಇದೆ. ಏನೋ ಸರ್ಕಾರದ ಆದೇಶ ಇದೆಯಾ ಕೇಳಿದರೆ ಇಲ್ಲ ಅಂದರು. ಮಾನ್ಯ ನಿಬಂಧಕರು ಬೆಂಗಳೂರಲ್ಲಿ ನಾನು ಇದನ್ನು ಕೊಟ್ಟಿದ್ದೀನಿ, ನಾನು ಅರ್ಜಿ ಕೊಟ್ಟಿದ್ದೀನಿ. ಯಾಕಂದ್ರೆ ನನಗೆ 44 ಕೋಟಿ ಲಾಸ್ ಆಗ್ತದೆ, ಲಾಭ ಆಗ್ತದೆ ಅನ್ನೋದಲ್ಲ. ನಾನು ಇವತ್ತು ಇರ್ತೀನಿ, ಇನ್ನೊಂದು 4 ವರ್ಷಕ್ಕೆ ಗೊಟ್ಟಕ್ಕಂತೀನಿ, 8 ವರ್ಷಕ್ಕೆ ಸಂಸ್ಥೆ ಇರಬೇಕು.
ಹಿಂಗೆ ಎಷ್ಟು ಜನ ಈಗ ಮತ್ತೊಂದು ಅಕೌಂಟು 60 ಕೋಟಿ ಮಾಡಿದ್ದಾರೆ, ಮತ್ತೊಂದು 10 ಕೋಟಿ ಮಾಡಿದ್ದಾರೆ. ಇವರು ಇದೇ ರೀತಿ ಮಾಡಿ ಜಮಾ ಮಾಡಿದರೆ, ಈಗ ನಾವು 13 ಕೋಟಿ 67 ಲಕ್ಷ ನಾ ತುಂಬಿದ್ದೇನೆ, ತುಂಬಲಿಕ್ಕೆ ಬದ್ಧ ಇದ್ದೇನೆ, ತುಂಬೋದಿಲ್ಲ ಅಂತ ಎಲ್ಲೂ ಹೇಳಿಕೆ ಕೊಡಲಿಲ್ಲ. ಬಟ್ ಯಾವ್ದಾದ್ರು ಒಂದು ಅಂಥದೇ ಆಸಾಮಿ ದೊಡ್ಡ ರಕಮನ್ನು ಅವನ ಖಾತೆಗೆ ಜಮಾ ಮಾಡಿದರೆ ಕಾಯ್ದೆಯಲ್ಲಿ ನೋಡ್ಕೊತಾನೆ, ನಾವು ಕೋರ್ಟಿಗೆ ಹಾಕ್ತಾನೆ, 50 ವರ್ಷ ಹೋಗುತ್ತೆ. ಸಂಸ್ಥೆ ಯಾರದ್ದು? ಮೆಂಬರ್ದು. ಇವತ್ತು ಬಂದ ಅಧಿಕಾರಿ ಅಥವಾ ಇವತ್ತು ಬಂದ ಈ ಅಧ್ಯಕ್ಷರು ಪರ್ಮನೆಂಟ್ ಅಲ್ಲ, ಮನೆ ಸೊತ್ತಲ್ಲ. ಮನೆ ಸೊತ್ತಿನ ಪ್ರಕಾರ ಇವರು ಅಧಿಕಾರ ಮಾಡ್ಲಿಕ್ಕತ್ರೆ ಸಾರ್ವಜನಿಕರದ್ದು, ಮೆಂಬರ್ದು ಸಂಸ್ಥೆಗಳು ಉಳಿಬೇಕು. ನನಗೆ ಲಾಭ ಆಗಿದೆ ಅನ್ನೋ ದೃಷ್ಟಿ ಸಂಸ್ಥೆಯಿಂದ ನಾನು ಬುಡದಿಂದ ಕಟ್ಟಿದ್ದೇವೆ. 42 ವರ್ಷ ಸತತ ನಾವು ಅದರ ಪರಿಶ್ರಮ ಪಟ್ಟಿದ್ದೇವೆ, 24 ಅವರ್ಸ್. ಎಲ್ಲಿ ಖಡಾಖಂಡಿತವಾಗಿ ಹೇಳ್ತೇವೆ. ಹಮಾಲರು ದಂಗೆ ಇದ್ದವಾಗ 15 ದಿವಸ ಬರೀ ಹೀಪ್ನಲ್ಲಿ ಇವರು ಎಲ್ಲ ಹಮಾಲಿ ಮಾಡಿದ್ರು, ತಮಗೆಲ್ಲ ಗೊತ್ತಿರ್ಬೋದು. ಇವೆಲ್ಲ ಈಗ ಮರ್ತೋಯ್ತಾ ಇವರಿಗೆ, ಅಧ್ಯಕ್ಷರಿಗೆ. ನಾನೇನು ಹೇಳ್ತೇನೆ, ಸಂಸ್ಥೆಯನ್ನು ಕಟ್ಟಿದ ಪಿತೃಗಳು ಎಷ್ಟೋ ಜನ ಇದ್ದಾರೆ, ಅವ್ರಿಗೆ ಎಷ್ಟು ಕಷ್ಟ ಆಗಿದೆ ಗೊತ್ತಿಲ್ಲ ನಮಗೆ. ಯಾಕಂದ್ರೆ ನಾನು ಕಡವೆ ಹೆಗಡೆಯವರ ಗರಡಿಯಲ್ಲಿ ಬಂದವ ನಾನು. 1980ಯಲ್ಲಿ ಕಡವೆ ಹೆಗಡರು ತನ್ನ ಸ್ಟೆನೋಗ್ರಾಫರ್ ಹೇಳಿ ನನ್ನನ್ನು ನೇಮಕ ಮಾಡಿದರು. ಸತತ 15 ವರ್ಷ ಅವ್ರ ಜೊತೆಗಿದ್ದೆ, ಕಡವೆ ಹೆಗಡೆಯವರು, ಶ್ರೀಮಾನ್ ಕಡವೆ ಹೆಗಡೆಯವರು ಇದರಲ್ಲಿ. ಸೊ ನಂತರದ ದಿನಗಳಲ್ಲಿ ನಾ ಅಡಿಕೆ ಇದಕ್ಕೆ ಬಂದೆ. ಸ್ವಲ್ಪ ದಿವಸ ಸಾಮ್ರಾಟ ವ್ಯವಸ್ಥಾಪಕನಾಗಿದ್ದೆ, ನಂತರ ಅಡಿಕೆ ವಿಭಾಗದ ಮುಖ್ಯಸ್ಥನಾಗಿ ಬಂದೆ ನಾನು. 25 ವರ್ಷ ಅಡಿಕೆ ವ್ಯಾಪಾರದಲ್ಲಿ ನಾನು ಇದನ್ನು ಮಾಡಿ ಸರ್ವಿಸ್ ಮಾಡಿದ್ದೇನೆ, AGM ಆಗಿ ಕೆಲಸ ಮಾಡಿದ್ದೇನೆ. ಸೊ ನನ್ನ ವಿಜ್ಞಾಪನೆ ಅಷ್ಟೇ, ನಾನು ಸಹಕಾರಿ ಸಂಸ್ಥೆಯಲ್ಲಿ ದುಡಿದಿದ್ದಕ್ಕೆ ಈ ರೀತಿ ನೀವು ತಾವು ಕಣ್ಣಾರೆ ಕಂಡಿದ್ದಕ್ಕೆ ಈ ಅಕೌಂಟನ್ನು ಇದನ್ನು ಇವ್ರು ಬೇಕಾದ್ರೆ ಈಗ ಅನಿವಾರ್ಯ ಅವರು ಯಾಕೆ ಮಾಡಿದ್ದಾರೆ ಅನ್ನೋದನ್ನು ನಾನು ತಮಗೆ ಸ್ಪಷ್ಟಪಡಿಸ್ತೇನೆ. ನಾನು ತುಂಬಬಾರ್ದು ಹೇಳೋ ಏನು ಉದ್ದೇಶ ಅಲ್ಲ ಅವ್ರದ್ದು, ನಾನು ತುಂಬಲೂಬೇಕು. ಅಲ್ಲಿ FIR ಹಾಕಿದ್ದಾರೆ ಅಂತ ತಮ್ಗೆ ಹೇಳಿದೆ. 4/6ಕ್ಕೆ FIR ಹಾಕಿದ್ದಾರೆ, 27/3ಕ್ಕೆ ಜಡ್ಜ್ಮೆಂಟ್ ಆಗಿದೆ ಡೆಪ್ಟಿ ರಿಜಿಸ್ಟ್ರಾರಿಂದ. ಇವರಿಂದ ಹಣ ವಸೂಲು ಮಾಡಬಾರ್ದು, ಇವರು ಕಚ್ಚಾ ಜಪ್ತಿ ಮಾಡಬಾರ್ದು, ಇವರು ಕಟ್ಟಬಾಕಿದಾರಲ್ಲ, ಇವರು ಸೈಟ್ ಸೇಲ್ ಮಾಡಿದ 50% ಮಾತ್ರ ತುಂಬಿಕೊಳ್ಬೇಕು. ಆರ್ಡ್ರ್ ಆದ ನಂತರ ಈ ಪುಣ್ಯಾತ್ಮ FIR ಹಾಕ್ತಾರೆ. ಆಫ್ಟರ್ 5 days 6 days ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಕಾನೂನು ಉಲ್ಲಂಘನೆ. ಈಗ ಅವರು ಹಿಡ್ಕೊಂಡಾರೆ COD ಅವರು. ಅಲ್ಲ ಸ್ವಾಮಿ, ಇವರು 27 ಇದು 5ಕ್ಕೆ ಅವ್ರದ್ದು ಆರ್ಡರ್ ಆಗಿದೆ, ಅವ್ರ ಪರವಾಗಿದೆ. ನೀವು 4-6ಕ್ಕೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀರಿ ಅಂತಂದರೆ ನೀವು ನ್ಯಾಯಾಂಗ ನಿಂದನೆ ಮಾಡಲಿಲ್ವಾ? ಅವ್ರ ಪ್ರಶ್ನೆಗೆ ಇವ್ರು ಉತ್ತರ ಹೇಳಬೇಕಾಗಿದೆ. ಹಾಗಾಗಿ ಅವ್ಯವಹಾರ ಹೇಳಿ ನಮೂದು ಮಾಡ್ತಾ ಇದ್ದಾರೆ. 123 ಕೋಟಿ ಅವ್ಯವಹಾರವನ್ನು ಬ್ಯಾಲೆನ್ಸ್ ಶೀಟ್ನಲ್ಲಿ ಹಾಕಿ ಲಾಭದಲ್ಲಿರೋ ಸಂಸ್ಥೆಯನ್ನು ನಷ್ಟಕ್ಕೆ ತೂಡಿದರೆ ಸ್ವಾಮಿ ಏನದರ ಅರ್ಥ? ಬೇರೆ ಬ್ಯಾಂಕ್ಗಳ ಲೋನ್ ಕೊಡ್ತಾರೆ ಇವರಿಗೆ, ಆಸಾಮಿಗಳಿಗೆ ಲೋನ್ ಕೊಡಲಿಕ್ಕಾಗತ್ತಾ? ನಾನು ಕೇಳ್ತಾ ಇರೋದು, ಮುಂದೆ ಸಂಸ್ಥೆ ಹೆಂಗೆ ನಡೆಸ್ತಾರೆ? ಈಗ ಯಾವುದೇ ಒಂದು ಈಗ ಬ್ಯಾಂಕ್ ಲೋನ್ ಕೊಡಬೇಕು ಅಂತಂದರೆ ಸಂಸ್ಥೆ ಸಾಂಪತ್ತಿಕ ಸ್ಥಿತಿಯನ್ನು ಅವಲೋಕನೆ ಮಾಡದೆ ಯಾವ ಬ್ಯಾಂಕ್ಗಳು ಲೋನ್ ಕೊಡೋಲ್ಲ. ಈ ರೀಪೇಮೆಂಟ್ ಸೊಸೈಟಿಗೆ ಇದೇ ಇಲ್ಲ, ಬ್ಯಾಲೆನ್ಸ್ ಶೀಟ್ ಕರೆಕ್ಟ್. ಇವ್ರು 123 ಕೋಟಿ ಲಾಸ್ ತೋರಿಸಿದ ನಂತರ ಯಾವ ಬ್ಯಾಂಕ್ ರೀ ಲೋನ್ ಕೊಡುತ್ತೆ? ಆಸಾಮಿಗಳಿಗೆ ಏನು ಉತ್ತರ ಹೇಳ್ತಾರೆ ಇವರು? ಸೊ ಇದು ಪಾಯಿಂಟು. ನಾನು ಈ ಇಷ್ಟಕ್ಕಾಗಿ ನಿಮಗೆ ಕರೆದಿದ್ದೇನೆ. ಈಗ ಎಷ್ಟು ಈಗ ಆಸಾಮಿಗಳಿಗೆ ದುಡ್ಡಿಲ್ಲ. ಮುಷ್ಟಿಗೆಯವರು ಅವ್ಯವಹಾರ ಮಾಡ್ಯಾರೆ, ಇವರು ರವಿ ಹೆಗಡೆ ಅವರು ಅವ್ಯವಹಾರ, ರಾಮಕೃಷ್ಣ ಅವರು ಅವ್ಯವಹಾರ ಮಾಡ್ಯಾರೆ. ಸೊ ನಾನು ಕೇಳ್ತಾ ಇರೋದು, ನನ್ನ ಖಾತೆಯಲ್ಲಿ ನೀವು ನೋಡಿದ್ರಿ, ಜಮಾ ಕೊಟ್ಟಿದ್ದು 36 ಕೋಟಿ 7 ಕೋಟಿನ, ಅದಂದರೆ ಮೊದಲು 44 ಕೋಟಿ ಬಾಕಿ ಇತ್ತು ಹೇಳಾಯ್ತು. ಸೊ ನಾನು 44 ಕೋಟಿ ಸಾಲ ತಗೊಂಡಿದ್ದು ಅವ್ಯವಹಾರವೋ ಹೇಗೆ? ಸಾಲವನ್ನು ಅವ್ಯವಹಾರ ಹೇಳಿ ಇವರು ಕನ್ಸಿಡರ್ ಮಾಡ್ತಾರೆ ಹೇಳಾದರೆ ಯಾವ ಕಾನೂನಲ್ಲಿ ಅವಕಾಶ ಇದೆ ಹೇಳಬೇಕು ಅದಕ್ಕೆ ಕ್ಲಾರಿಫಿಕೇಷನ್ನು. ಸುಮ್ಮನೆ ಒಂದು ಸಂಸ್ಥೆ ಈಗ ಸ್ಟೇಟ್ ಲೆವೆಲ್ ಏಷ್ಯಾ ಮಟ್ಟದಲ್ಲಿ ಬೆಳೆಸಿದ್ದೀವಿ ನಾವು ಆ ಸಂಸ್ಥೆಯನ್ನು. 42 ಇಯರ್ಸ್ ನಾವು ಹಗಲು ರಾತ್ರಿ ಕಣ್ಣೀರು ಹಾಕಿದ್ದೇವೆ ಸಂಸ್ಥೆ ಬೆಳೆಸಲಿಕ್ಕೆ. ನನಗೆ ಇದು ಯಾಕೆ ಅಂತಂದರೆ, ಇವತ್ತು ನಂದು ಮಾಡಿದರು, ನಾಳೆ ಮತ್ತೆ ಈಗ ಆಲ್ರೆಡಿ 3 ಅಕೌಂಟ್ ಮಾಡಿದ್ದಾರೆ. ಈಗ ನಾ ಎಟ್ ಎನಿ ಕಂಡೀಷನ್ ಅವರು ತುಂಬಿಕೊಳ್ಳೋದಿಲ್ಲ ಅಂತಂದರು ನಾವು ತುಂಬ್ತೇವೆ, ನಾ ಋಣದಲ್ಲಿರೋದಿಲ್ಲ, ಆ ಪ್ರಶ್ನೆ ಬೇರೆ. ಆದರೆ ಸಂಸ್ಥೆ ಗತಿ ಏನು? ಅವ್ಯವಹಾರದ ಬಾಬ್ತು, ನಮಸ್ತೆ, ಬಾಬ್ತು ಹೇಳಿ ಅದನ್ನು ಅವರು ಖಾತ್ರಿಪಡಿಸೋವರೆಗೆ ನಾವು ಒಂದು ಪೈಸೆ ತುಂಬೋದಿಲ್ಲ. ಅವ್ಯವಹಾರದ ಬಾಬ್ತು ಹೇಳಿ ಜಮಾ ಕೊಟ್ಟಿದ್ದಾರೆ, ತಾವೆಲ್ಲ ನೋಡಿದ್ರಿ ಅಲ್ವಾ ಅದನ್ನು? ಅದು ಅವ್ಯವಹಾರದ ಬಾಬ್ತು ಇವ್ರ ಹತ್ರ ಖಾತ್ರಿಪಡಿಸ್ಲಿಕ್ಕಾಗತ್ತಾ? ನೋಡಿ ಎಷ್ಟು ಒಂದು ನೀವು ಸಂಸ್ಥೆಯನ್ನು ಉಳಿಸ್ಬೇಕು ಮಾಧ್ಯಮದವರು. ನನ್ನ ರಿಕ್ವೆಸ್ಟ್ ಇಷ್ಟೇ. ಯಾಕಂದ್ರೆ ನಿಮ್ಮ ಗುರುತರ ಜವಾಬ್ದಾರಿ ಇದೆ. ನೀವು ಯಾವ ರೀತಿ ಇದನ್ನು ಮಾಡ್ತೀರೋ ಗೊತ್ತಿಲ್ಲ. ಈಗ ನಂದು ಒಂದು ವೈಯಕ್ತಿಕದ ನೆಲೆಯಿಂದ ಹೇಳ್ತಾ ಇಲ್ಲ ನಾನು ಎಲ್ಲೂ ತುಂಬುವುದಿಲ್ಲ ಅಂತೇಳಿ ಹೇಳಿಲ್ಲ. 13 ಕೋಟಿ 60 ಲಕ್ಷ ತುಂಬಿದ್ದೇನೆ. ಗೌರ್ಮೆಂಟ್ ಆರ್ಡರ್ ಪ್ರಕಾರ ಸೈಟ್ ಸೇಲ್ ಆಗಿ 50% ಆದ ನಂತರ 100 ನಾನು ರಿಪೇಮೆಂಟ್ ಮಾಡ್ತಾ ಹೋಗ್ತೇನೆ. ಅದರಲ್ಲಿ ಆರ್ಡ್ರ್ ಇದ್ದಂತೆ 4%ನಲ್ಲಿ ನಾನು ತುಂಬ್ತೇನೆ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಗೌರ್ಮೆಂಟ್ ಆರ್ಡ್ರ್ ಆದಂಗೆ ತುಂಬ್ತೇನೆ. ಮುಂದಿನ ಆರ್ಡ್ರ್ ಏನಾಗ್ತದೆ ಅನ್ನೋದಕ್ಕೆ ನಾನು ಬದ್ದಿದ್ದೇನೆ. ಆದರೆ ನನಗೆ ವ್ಯವಸ್ಥೆ ಮಾಡಬೇಕಲ್ಲ.
ಈಗ ನನಗೆ ಸಾಧಾರಣ ಒಂದು 100 ಕೋಟಿ ಆಗೋಷ್ಟು ನನಗೆ ಲಾಸ್ ಮಾಡಿದರು. ಸೊ ಯಾಕೆ ಅಂತಂದರೆ ನಾನು ಬೇರೆ ವ್ಯವಹಾರ ಮಾಡಿದ್ದೆ, 13 ಎಕರೆ ಒಂದು, 5 ಎಕರೆ ಒಂದು. ಇವರು ಯಾಕೆ ಇವ್ರನ್ನೇ ನಂಬಿ ನಾನು ಲೇಔಟ್ 3 ಲೇಔಟ್ ಕಂಪ್ಲೀಷನ್ ಮಾಡಿದ್ದೇನೆ, ಸೇಲ್ಗಿಟ್ಟಿದ್ದೇನೆ, ಆ ಜಮೀನು ಸೇಲ್ಗಿಟ್ಟೆ. ಅವು ಯಾವೂ ಸೇಲ್ ಆಗದೆ ಇದ್ದಂಗೆ ಇವರು ಇದನ್ನು ಮಾಡ್ತಾ ಇದ್ದಾರೆ, ನನಗೆ ತೊಂದರೆ ಕೊಡ್ತಾ ಇದ್ದಾರೆ. ಪ್ರತಿ ಸಲ ನೋಟಿಸ್ ಪ್ರಕಟಣೆ ಮಾಡೋದು, ಯಾರೂ ತಗೊಳ್ಳದೆ ಇದ್ದಂಗೆ ಮಾಡೋದು, ಹೆದರಿಕೆ ಹಾಕೋದು, ಇವು ಎಲ್ಲದರಿಂದ ಈಗ ಸಂಸ್ಥೆಗೆ ರೀಪೇಮೆಂಟ್ ಆಗುತ್ತಾ? ನನ್ನೊಂದು ಪ್ರಶ್ನೆ. ನನ್ನ ವ್ಯವಹಾರ ಕಟ್ಟಿದರೆ ನಾನು ಜೈಲಿಗೆ ಹೋಗೋಕೆ ರೆಡಿ ಇದ್ದೇನೆ ಸ್ವಾಮಿ. ಸಂಸ್ಥೆ ಯಾರಪ್ಪಂದು, ಸಂಸ್ಥೆಗೆ ದುಡ್ಡು ಬೇಕು. ಆದರೆ ಸಂಸ್ಥೆಯ ಅಧ್ಯಕ್ಷರಾದವರು ಯಾವತ್ತು ಸಾಲ ವಸೂಲಾತಿ ಕ್ರಮ ಹೇಗೆ ಅವಕಾಶ ಕೊಟ್ಟು ವಸೂಲಾತಿ ಮಾಡಿ ನಾನು ಅದಕ್ಕೆ ಬೋನಸ್ ಕೊಟ್ಟು ಬಡ್ಡಿ ಕೊಟ್ಟು ಸಾಲ ಪೇಮೆಂಟ್ ಮಾಡ್ತೇನೆ ಅಂತ ಹೇಳಿದರೂ ಕೂಡ ಈ ರೀತಿ ಅಕ್ರಮ ಇದನ್ನು ಮಾಡ್ತಾ ಇದ್ದಾರೆ. ಕಾನೂನನ್ನು ಕೈ ಎತ್ತಿಕೊಂಡು ಸಂಸ್ಥೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಇವರು ಕೇವಲ ರವೀಶ್ ಹೆಗ್ಡರು ಮುಷ್ಟಿಗಿ ಅಥವಾ ರಾಮಕೃಷ್ಣ ಹೆಗ್ಡರು ತೇಜೋವಧೆ ಅಲ್ಲ, ಸಂಸ್ಥೆಯ ತೇಜೋವಧೆ ಮಾಡೋದೇ ಇವರ ಮೂಲ ಉದ್ದೇಶ. ಸಂಸ್ಥೆಯನ್ನು ಮುಗಿಸ್ಲಿಕ್ಕೆ ಬಂದವರು ಇವರು. ಸಂಸ್ಥೆಯ ಅಭ್ಯುದಯ ಇವರಿಗೆ ಸಹಿಸ್ಲಿಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ ನನ್ನಂತೆ 44 ಕೋಟಿಯನ್ನು ಒಂದೇ ದಿವಸದಲ್ಲಿ ಇವರು ಯಾವಾಗ ನಿಲ್ಲು ಮಾಡಿದ್ದಾರೆ, ಸಂಸ್ಥೆಯ ಬಗ್ಗೆ ಏನು ವಿಚಾರ ಮಾಡ್ತಾರೆ ಇವರು? ನಿಜವಾಗಿ ಇವರು TSS ಬೆಳೆದದ್ದನ್ನು ಕಾಣಲಿಕ್ಕಾಗದೆ ಇದೆ ಮಾಡ್ತಿರುವಂಥ ಕೃತ್ಯ ಇದು. TSS ಅಭಿವೃದ್ಧಿಯನ್ನು ಸಹಿಸ್ಲಿಕ್ಕಾಗ್ತಾ ಇಲ್ಲ ವೈಯಕ್ತಿಕವಾಗಿ. ಇದು ನನ್ನ ಅನಿಸಿಕೆ, ಪರ್ಸನಲ್. ಸೊ ತಾವೆಲ್ಲ ಅದಕ್ಕೆ ಕೈಗೂಡಿಸ್ಬೇಕು. ಸಂಸ್ಥೆ ತುಂಬ ನೀವು ನಿಮಗೆ ಸೂಕ್ಷ್ಮವಾಗಿ ನೀವು ಗಮನಿಸಿದರೆ ವ್ಯವಹಾರದ 0.5% ಬಂದಿದೆ ಸ್ವಾಮಿ. 1800 ಕೋಟಿ ವ್ಯವಹಾರ ಆಗ್ತಿರೋ ಸಂಸ್ಥೆ 900 ಕೋಟಿಗೆ ಬಂದಿದೆ. ಎಲ್ಲಿಗೆ ಏನಾಗ್ಬೋದು ನೆಕ್ಸ್ಟು? ಎಷ್ಟು ಕಾಲ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಸಂಸ್ಥೆ ಬದುಕಬೇಕಲ್ಲ, ವ್ಯಕ್ತಿ ಮುಖ್ಯ ಅಲ್ಲ. ಅಲ್ಲಿ ನಾವು ದುಡಿದು ದುಡ್ಡು ಹಾಕಿ ಎಲ್ಲ ಮಾಡಿ ನಾವು ಓಟಿ ಮಾಡಿದ ಕೂಡ ಯಲ್ಲಾಪುರ ನಿಮ್ಮ ತಂದೆಯವ್ರಿಗೆ ಗೊತ್ತಿದೆ. ಹಾಂ, ಅಲ್ಲಿ ಹೆಂಗೆ ವ್ಯಾಪಾರ ಇತ್ತು ಹೇಳಿ. 2 ಗಂಟೆಗೆ ಟೆಂಡರ್ ಆಗ್ತಿತ್ತು ಸ್ವಾಮಿ, ಇವ್ರ ತಂದೆಯವ್ರು ಕೇಳಿ. ರಾತ್ರಿ 2 ಗಂಟೆಗೆ ಯಲ್ಲಾಪುರದಲ್ಲಿ ಬೆಳತನಕ ವ್ಯಾಪಾರ, ಬೆಳಿಗ್ಗೆ ಮತ್ತೆ 8 ಗಂಟೆಯಿಂದ ವ್ಯಾಪಾರ.
ಈಗ ನಂಗೆ ಸಿಸ್ಟಮೆಟಿಕ್ ನೌಕರರು, ಸಿಸ್ಟಮೆಟಿಕ್ ಟೈಮ್ ಬೌಂಡಿಂಗ್ ಏನೇನೂ ಇಲ್ಲ, ಹಗಲು ರಾತ್ರಿ ಕೆಲಸ ಮಾಡಬೇಕು. ಈ ರೀತಿ ಕಷ್ಟಪಟ್ಟು ಸಂಸ್ಥೆಯನ್ನು ಅಭಿವೃದ್ಧಿ ಮಾಡಿ ಈಗ ಒಂದೊಂದು ಅಕೌಂಟಿಗೆ ಇಷ್ಟು ಇವರು ಚಾನ್ಸ್ ಕೊಡ್ತಾರೆ ಅಂತಂದರೆ ಅದಕ್ಕೆ ನೀವು ಎಲ್ಲ ವಿಚಾರ ಮಾಡಬೇಕು. ನೀವು ಅವ್ರ ಹತ್ರ ಕೇಳಬೇಕು, ಅವ್ರ ಹತ್ರ ಕೇಳ್ತಿರೋ ನೀವು ಪತ್ರಿಕೆಯಿಂದನೇ ಅವರ ಸುದ್ದಿ ಮುಟ್ಟಿಸ್ತಿರೋ, ಇದನ್ನು ನೀವು ಸೀರಿಯಸ್ ಆಗಿ ತಿಳ್ಕೊಂಡ್ರೆ ನಮ್ಮ ತೋಟಿಗರ ಸಂಸ್ಥೆ ಆದ TSS ಅನ್ನು ಉಳಿಸ್ಬೋದು. ಕಾಯ್ದೆಗಿಂತ ಯಾವುದೂ ದೊಡ್ಡದಲ್ಲ. ಮುಂದಿನ ದಿನಗಳಲ್ಲಿ ನನಗೂ ಕಾಯ್ದೆ ಇದೆ, ನಾನು ನೋಡ್ತೇನೆ, ತಯಾರಾಗಿದ್ದೇನೆ, ಅದ್ರ ಬಗ್ಗೆ ಪ್ರಶ್ನೆಯೇ ಇಲ್ಲ. ಆದರೆ ತಪ್ಪು ಎಸಗಿ ಈ ರೀತಿ ಸಂಸ್ಥೆಗೆ ಹಾನಿ ಮಾಡೋದ್ರಿಂದ ಇವ್ರು ನೋಡಿ ಒಂದು ಈಗ ಅವ್ರು ಎಷ್ಟು ದೊಡ್ಡ ನನಗನ್ಸಿದ ಮಟ್ಟಿಗೆ ಎಷ್ಟು ದೊಡ್ಡ ತಪ್ಪು ಮಾಡಿದ್ದಾರೆ ಅಂದರೆ, ನಮ್ಮ ತೇಜೋವಧೆಯನ್ನು ಮೂಲ ಉದ್ದೇಶ ಆಗಿಟ್ಕೊಂಡು FIR ಮಾಡಿದರು. 27/5ಕ್ಕೆ ಆರ್ಡ್ರ್ ಆಗಿದೆ, 4/6ಕ್ಕೆ FIR ಮಾಡಿದರು. ಆರ್ಡ್ರನ್ನ ವಿರುದ್ಧ ನ್ಯಾಯಾಂಗ ನಿಂದನೆ ಮಾಡಿದಂಗೆ ಆಗಲಿಲ್ವೋ? ಅವ್ರು CBI ಅವ್ರು ನ್ಯಾಯಾಂಗ ನಿಂದನೆ ಮಾಡಿದಂಗೆ ಆಗ್ತದೆ. ನೀವು FIR documents ಕೊಡಿ ಅಂತಂದರೆ ಇಲ್ಲಿ ಅವ್ಯವಹಾರ ಮಾಡಿದ್ದಾರೆ ಹೇಳಿ ಡಾಕ್ಯುಮೆಂಟ್ಸ್ ಕೊಟ್ಟರು. ಯಾಕಂದರೆ ಇಲ್ಲಾಂದರೆ ಇವ್ರ ಮೇಲೆ ಆ್ಯಕ್ಷನ್ ಆಗ್ತದೆ. FIR ವಿರುದ್ಧ ನೀವು ಸುಳ್ಳು ಆರೋಪ ಮಾಡಿದ್ದೀರಿ ಹೇಳಿ ಇವ್ರ ಮೇಲೆ ಆ್ಯಕ್ಷನ್ ಆಗ್ತದೆ. ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ಈ ಹುನ್ನಾರ ಮಾಡಿದ್ದಾರೆ. ಅವ್ಯವಹಾರ ಮಾಡಿದ್ದು ಬೇರೆ ಮತ್ತೇನೂ ಇಲ್ಲ. ಅವ್ಯವಹಾರ ಆಗೋದಿದ್ದರೆ 2 ಸಲ ಎಡಿಟ್ ಮಾಡಿದರು. ಏನು ಅವ್ಯವಹಾರ ಆಗಿದೆ ತೋರಿಸಲಿ ಸ್ವಾಮಿ, ನಾವು ರೆಡಿ ಇದ್ದೇವೆ. ಈಗೇನು ನೀವು ಅಲ್ಲಿ ಅವ್ಯವಹಾರದ ಮೊತ್ತ ಇದೆಯಲ್ಲ, ಅದಷ್ಟು ಸಾಲದ ಮೊತ್ತ. ಸಾಲ ಅವ್ಯವಹಾರ ಹೇಳಿ ಒಪ್ಕೊಳ್ತೀರಿ ಹೇಳಾದರೆ ದೊಡ್ಡದಿರ್ಬೋದು, ಕಡಿಮೆ ಇರ್ಬೋದು, ಅವ್ರವ್ರ ಯೋಗ್ಯತೆ ತಕ್ಕಂತೆ ಅದು ಸಾಲ ಸಾಲವೇ. ಸಾಲವನ್ನು ಅವ್ಯವಹಾರ ಅಂತೇಳಿ ಮಾಡ್ತಾರೆ ಹೇಳಾದರೆ ಈಗ ಎಷ್ಟು ಸಂಸ್ಥೆ ಬದುಕಲಿಕ್ಕೆ ಸಾಧ್ಯ? ಎಷ್ಟು ದಿವಸ ಬದುಕಲಿಕ್ಕೆ ಸಾಧ್ಯ? ಯಾವ ಬ್ಯಾಂಕ್ಗಳು ಲೋನ್ ಕೊಡೋದಿಲ್ಲ. ಇದನ್ನು ಬರೆದಿಟ್ಕೊಳ್ಳಿ ಸ್ವಾಮಿ. ಈಗ ಅವರು ಅನಿವಾರ್ಯ ಆ ಬ್ಯಾಲೆನ್ಸ್ ಶೀಟ್ನಿಂದ ಲಾಸ್ನಿಂದ ತೆಗೆದು ಈ ವರ್ಷ ಹಾಕೊಳ್ಳದೆ ಹೋದರೆ, ಹೋದ ವರ್ಷ ಬ್ಯಾಲೆನ್ಸ್ ಶೀಟ್ನಲ್ಲಿ ಲಾಸ್ ಹೇಳಿ ತೋರಿಸಿದ್ದಾರೆ. ಲಾಭ ಗಳಿಸುವ ಸಂಸ್ಥೆಯನ್ನು ಲಾಸಿಗೆ ಒಯ್ದು.